ಟಿ ಟಿ ಟ್ವೆಂಟಿ ಅಂತಂದು ಇಂತೆಲ್ಲ ದೊಡ್ಡ ದೊಡ್ಡ ಕಣ ಎಲ್ಲ ಆಗ್ತಾವಣ್ಣ. ಅದಕ್ಕೋಸ್ಕರ ನಾವು ದಾವಣಗೆರೆ ಸೈಡ್ ಎಲ್ಲ ಕಣಗಳು ಮಾಡ್ಬೇಕಂತ ನಮಗೂ ಆಸೆ ಐತಣ್ಣ. ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ವಿ ಅಣ್ಣ.
ಇಲ್ಲೊಂದ್ ಮರಿ ಐತಿ, ಬನ್ನಿ ಇದ್ರ ಬಗ್ಗೆ ಕೇಳೋಣ. ಅಣ್ಣ ಎಷ್ಟಲ್ಲ ಅಣ್ಣ ಇದು?
ಅಣ್ಣ ಇದು ಎಂಟಲ್ಲ ಅಣ್ಣ.
ಎಂಟಲ್ಲ. ಯಾವೂರಿಂದ ಅಣ್ಣ ಮರಿ ಇದು?
ಅಣ್ಣ ಶಿವಮೊಗ್ಗದ ಮರಿ ಇದು.
ಶಿವಮೊಗ್ಗದ್ದು ನೋಡ್ರಿ ಮರಿ, ಶಿವಮೊಗ್ಗದ್ದಂತೆ ಎಂಟಲ್ಲ. ಈ ಮರಿ ಹೆಸರು ಅಣ್ಣ?
ಅಣ್ಣ ಇದು ಶಿಷ್ಯ ಅಂತ ಶಿವಚೌಡಿ ಧರಣಿ ಮಾರಿಕಮ್ಮ ಪ್ರಸನ್ನ ಅನ್ನೋ ಹೆಸರಲ್ಲಿ ಆಡತ್ತೆ ಕುರಿ, ಫ್ರೆಂಡ್ಸ್ ಗ್ರೂಪ್ ಅಂತ.
ಶಿಷ್ಯ.
ಹಾ
ಇದು ಎಷ್ಟು ಕಣ ಐತಣ್ಣ ಎಂಟಲ್ಲಲ್ಲಿ?
ಅಣ್ಣ ಎಂಟಲ್ಲಿ ಬಂದು ನಾಲ್ಕು ಕಣ ಐತೆ, ಮರಿ ಕುರಿಯಿಂದ ಆರಲ್ಲಿ ತನಕ ಮೂವತ್ತು ಕಣ ಐತೆ ಅಣ್ಣ.
ಎಂಟಲ್ಲಲ್ಲಿ ನಾಲ್ಕು ಕಣ ಆಗೈತೆ. ಮರಿ ಕುರಿದ್ದ ಆರಲ್ಲಿ ತನಕ ಮೂವತ್ತು ಕಣ ಆಗೈತೆ ಅಂತ ನೋಡ್ರಿ ಮರಿ.
ನಾಲ್ಕು ಕಣ ಐತೆ.
ನೋಡಕ್ ಒಳ್ಳೆ ಸೈಕ್ ಇದ್ದಂಗೆ ಭಾರಿ ಚೆನ್ನಾಗೈತೆ ಮರಿ, ಉದ್ದ ಎತ್ತರ. ಇವತ್ತು ದಾವಣಗೆರೆ ಬೈಕಿಂಗ್ ಕಣಕ್ ಬೈಕಿಂಗ್ ಕಣಕ್ ಅಣ್ಣ ಬೈಕಿಂಗ್ ಕಣಕ್ ಬಂದಿರೋದು ಈ ಮರಿ ಎಂಟಲ್ಲು.
ಹಾ ಬೈಕಿನ ಕಣಕ್ ಬಂದಿರೋಣ
ಅಣ್ಣ ಇದನ್ನ ಯಾರಾದ್ರೂ ದೊಡ್ಡ ರೇಟಿಗೆ ಕೇಳಿದಾರ ನಿಮ್ ಸೈಡ್?
ಅಣ್ಣ. ತುಂಬಾ ಕೇಳಿದಾರೆ, ಕೊಟ್ಟಿಲ್ಲ ನಾವು. ಇಲ್ಲೇ ದಾವಣಗೆರೆ ತುಂಬಾ ಕೇಳಿದಾರೆ
ಹಾ ಹಾ ಎಷ್ಟು ಎಲ್ಲಿವರೆಗೂ ಕೇಳಿದಾರ ಅಣ್ಣ?
ಅಣ್ಣ. ಮೂರ್ ಲಕ್ಷ ಮೂರುವರೆ ಲಕ್ಷ ತನಕನೂ ಕೇಳಿದಾರೆ, ಕೊಟ್ಟಿಲ್ಲ ನಾವು.
ಹಾ ನೀವು ಕೊಟ್ಟಿಲ್ಲ. ಮೂರುವರೆ ಲಕ್ಷದ ತನಕ ಕೇಳಿದ್ರು ಈ ಮರಿ ಕೊಟ್ಟಿಲ್ಲ ಅಂತ ಈ ಅಣ್ಣರ್. ಈ ಇದ್ರಲ್ಲೇ ಗೊತ್ತಾಗುತ್ತೆ ಈ ಮರಿ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಈ ಅಣ್ಣರ್ ಅಂತ. ಯಾಕಂದ್ರೆ ದೊಡ್ಡ ಸಣ್ಣ ಅಮೌಂಟ್ ಅಲ್ಲ ಮೂರುವರೆ ಲಕ್ಷ ಅಂದ್ರೆ. ಮಿಡಲ್ ಕ್ಲಾಸ್ ಹುಡುಗರ ಲೈಫ್ ಸೆಟ್ಲ್ ಆಗ್ಬೋದು ಮೂರುವರೆ ಲಕ್ಷದಲ್ಲಿ. ಅಷ್ಟು ಅಮೌಂಟ್ ಕೇಳಿದ್ರು ಅಣ್ಣರ್ ಈ ಮರಿ ಕೊಟ್ಟಲ್ಲ ಅಂತ. ಅದೇ ಈ ಮರಿ ಮೇಲೆ ಇರೋ ಪ್ರೀತಿಗೋಸ್ಕರ ಅವ್ರು ಹಂಗೆ ಇಟ್ಕೊಂಡಿದ್ದಾರೆ ಈ ಮರಿನ. ಅಣ್ಣ ಈ ಮರಿ ಹೆಸರೇನಣ್ಣ?
ಅಣ್ಣ ಭೀಮಾ ಅಂತ.
ಭೀಮಾ. ಯಾವ
ಹಾ, ಭೀಮಾ ತ್ರಿಬಲ್ ಸೆವೆನ್ ಅಂತ ಚಳ್ಳಕೆರೆದು.
ಟ್ರಿಪಲ್ ಸೆವೆನ್ ಭೀಮಾ ಅಂತ ನೋಡ್ರಿ ಈ ಮರಿ.
ಹಾ, ಹೌದೌದು
ಚಳ್ಳಕೆರೆ ಅಣ್ಣ? ಚಳ್ಳಕೆರೆದಂತೆ ಈ ಮರಿ. ಎಷ್ಟು ಎಂಟಲ್ಲ ಅಣ್ಣ ಇದು?
ಹಾ ಅಣ್ಣ ಎಂಟಲ್ಲಿ.
ಎಂಟಲ್ಲಿ ಬಂದು ಎಷ್ಟು ವರ್ಷ ಆಯ್ತಣ್ಣ ಇದು?
ಅಣ್ಣ ವರ್ಷ ಆಗುತ್ತೆ ಎಂಟಲ್ಲಿ ಬಂದು.
ಒಂದ್ ವರ್ಷ.
ಹಾ, ಒಂದ್ ವರ್ಷ ಆಗುತ್ತೆ.
ಎಂಟಲ್ಲಿ ಕಣ ಆಗೈತಣ್ಣ ಇದು?
ಏ, ಇಲ್ಲ ಅಣ್ಣ, ಆರಲ್ಲಲ್ಲಿ ಕಣ ಆಗೈತೆ.
ಹಾ ಹಾ
ಎಂಟಲ್ಲಿ ರಾಣಿಬೆನ್ನೂರು ಕಣಕ್ ಹಾಕಿದ್ವಿ. ಒಂದು ಮುನ್ನೂರಿಂದ ನಾನ್ನೂರು ಹೊಡ್ತಾಗಿ ನಾವೇ ಇಟ್ಕೊಂಡ್ ಬಂದಿದ್ವಿ.
ಅಣ್ಣ ಇದು ಟೋಟಲ್ ಎಷ್ಟು ಕಣ ಆಗೈತಣ್ಣ ಇದು?
ಟೋಟಲ್ ಮರಿ ಕುರಿಗೆ ಮೂರು, ಎರಡಲ್ಲಾಗ ಎರಡು, ನಾಲ್ಕಲ್ಲಾಗ ಎರಡು, ಆರಲ್ಲಾಗ ಒಂದು.
ಹ್ಮ್ ಈಗ ಎಂಟಲ್ಲಾಗ ಇದು ಮೊದಲನೇ ಕಣ.
ಇವಾಗ ಎಂಟಲ್ಲಾಗೆ.
ಇದೇ ಮೊದಲನೇ ಕಣ, ಎರಡನೇ ಕಣ.
ಹಾ, ಇಲ್ಲ, ಇದು ಎರಡನೇದು. ಹೌದು
ಮೊದಲನೇ ಕಣನೇ ತುಂಬಾನೇ ರೇಡ್ ಆಗಿತ್ತಂತೆ ಈ ಮರಿ ಎಂಟಲ್ಲಿ. ಇವತ್ತು ಎರಡನೇ ಕಣ ದಾವಣಗೆರೆ ಕಣಕ್ ಬಂದೈತೆ. ಅಣ್ಣ ಎಷ್ಟಕ್ಕೆ ತಗೊಂಡಿದ್ರಣ್ಣ ನೀವು ಇದನ್ನ?
ಅಣ್ಣ, ಇದು ನಮ್ಮ ಹತ್ರನೇ ಇತ್ತು. ನಮ್ಮ ಫ್ರೆಂಡ್ದೆ ಕುರಿ, ಮರಿ ಕುರಿಯಿಂದ ಅವನ ಹತ್ರನೇ ಇದ್ದಿದ್ದು.
ಹಾ ಮರಿ ಕುರಿ ಇದ್ದನು ಇವ್ರ ಹತ್ರನೇ ಇತ್ತಂತೆ ಮರಿ. ಇವತ್ತು ದಾವಣಗೆರೆ ಕಣ.
ಇಲ್ಲ ಇಲ್ಲ, ಓಪನ್ ಮಾಡಿ.
ಅಣ್ಣ ಇದನ್ನ ಯಾರಾದ್ರೂ ದೊಡ್ಡ ಅಮೌಂಟ್ ಕೇಳಿದಾರ?
ಅಣ್ಣ ಕೇಳಿದಾರೆ, ಕೊಟ್ಟಿಲ್ಲ. ಅಮೌಂಟ್ ಇಷ್ಟ ಅಂತ ಏನಿಲ್ಲ, ಆ, ಕೇಳಿದಾರೆ, ಕೊಟ್ಟಿಲ್ಲ.
ಕೇಳಿದಾರಂತೆ ಈ ಮರಿನ ಕೊಟ್ಟಿಲ್ಲ. ಯಾಕಂದ್ರೆ ಅವರು ಚಿಕ್ಕ ವಯಸ್ಸಿದ್ದನ್ನು ಸಾಕಿದಾರ ಈ ಮರಿನ. ಅದು ಮರಿ ಕುರಿ ಇದ್ದನ್ನು ಸಾಕಿದಾರಲ್ಲ, ಅದ್ರ ಮೇಲೆ ಪ್ರೀತಿಗೋಸ್ಕರ ಅವ್ರು ಮರಿ ಕೊಟ್ಟಿಲ್ಲ. ಚಳ್ಳಕೆರೆ ಮರಿ ಅಣ್ಣ ಇದು, ಚಳ್ಳಕೆರೆ ಭೀಮಾ ಅಂತ ಈ ಮರಿ ಹೆಸರು.
ಹಾ, ಚಳ್ಳಕೆರೆ.
ಇಲ್ಲೊಂದ್ ಮರಿ ಐತಿ ಅಣ್ಣ. ಎಷ್ಟಲ್ಲ ಅಣ್ಣ ಇದು?
ಎಂಟಲ್ಲ ಅಣ್ಣ.
ಎಂಟಲ್ಲ. ಈ ಮರಿ ಹೆಸರು ಏನಣ್ಣ?
ಚೌಡೇಶ್ವರಿ ಮಚ್ಚಾಬಾಯಿ ಸಪ್ಪು ಅಂತ ಅಣ್ಣ.
ಚೌಡೇಶ್ವರಿ ಮಚ್ಚಾಬಾಯಿ ಸೊಪ್ಪು. ಯಾವ ಊರಿಂದ ಅಣ್ಣ ಮರಿ ಇದು?
ಶಿವಮೊಗ್ಗದಣ್ಣ.
ಶಿವಮೊಗ್ಗದ್ದು.
ಅಣ್ಣ.
ಎಂಟಲ್ಲಿ ಎಷ್ಟು ಕಣ ಐತಣ್ಣ ಇದು?
ಅಣ್ಣ ಎಂಟಲ್ಲಿ ನಾಲ್ಕು ಅಣ್ಣ ಆಗೈತಣ್ಣ.
ನಾಲ್ಕು ಕಣ.
ಅಣ್ಣ.
ಅಣ್ಣ ನೀವು ಇದನ್ನ ಎಷ್ಟಲ್ಲ ಅಣ್ಣ ತಾಮ ಇದು?
ಅಣ್ಣ ಮರಿ ಕುರಿಯಲ್ಲಿ ತಂದಿದ್ದಣ್ಣ ನಾವು. ಮರಿ ಕುರಿಯಿಂದ ಎಂಟಲ್ ತನಕನು ಬರೀ ಜೂಜಾಡಿವಣ್ಣ.
ಕಣಕ್ಕೆ ಎಂಟಲ್ಲಿ ಹಾಕಿರೋದಣ್ಣ.
ಇದೇ ಮೊದಲನೇ ಸರ್ ನೀವು ಎಂಟಲ್ಲಿ ಕಣಕ್?
ಇದೇ ಮೊದಲನೇ ಸಲ ಎಂಟಲ್ಲ ಕಣಕ್ ಹಾಕಿದೀವಿ. ಈ ಮರಿ ಕುರಿ ಎರಡಲ್ಲು ನಾಲ್ಕಲ್ಲಾಗೆಲ್ಲ ಕಣಕ್ ಹಾಕಿಲ್ಲ ನಾವು.
ಎಂಟಲ್ಲಿ ಎಷ್ಟು ಕಣ ಆಗೈತೆ?
ನಾಲ್ಕು ಕಣ ಆಯ್ತಣ್ಣ.
ನಾಲ್ಕು ಕಣ. ನೋಡ್ರಿ ಮರಿ ಎಂಟಲ್ಲಿ ನಾಲ್ಕು ಕಣ ಆಗೈತಂತೆ. ಮರಿ ಕುರಿತಾನು ಇವ್ರು ಎಲ್ಲಿ ಕಣಕ್ ಹಾಕಿಲ್ಲ ಅಂತೆ, ಎಂಟಲ್ಲಲ್ಲೇ ಕಣಕ್ ಹಾಕಿರೋದು. ಇವತ್ತು ದಾವಣಗೆರೆ ಬೈಕಿಂಗ್ ಕಣಕ್ ಬಂದೈತೆ ಈ ಮರಿ. ಇದೊಂದ್ ಮರಿ ಐತಿ ಇದು. ಮೊನ್ನೆ ಹೋದ್ ಕಣದಲ್ಲಿ ಈ ಮರಿ ವಿಡಿಯೋ ಮಾಡಿದ್ವಿ, ಇವತ್ತು ಈ ಕಣಕ್ ಬಂದೈತೆ. ಅಣ್ಣ ಮರಿ ಹೆಸರು?
ಸಿ ಎಲ್ ಕೆ ಸಿಂಹ ಅಂತ.
ಸಿ ಎಲ್ ಕೆ ಸಿಂಹ. ನೋಡ್ರಿ ಇದು ಅವತ್ತು ಎಂಟಲ್ಲಿ ಮಾಡಿದ್ವಿ ಇದನ್ನ ಶಿವಪುರ ಕಣದಲ್ಲಿ. ಇವತ್ತು ಮತ್ತೆ ದಾವಣಗೆರೆ ಕಣಕ್ ಬಂದೈತೆ. ಅಣ್ಣ ಕಣ ಆದ್ಮೇಲೆ ಇದೇ ಕಣ ಅಲ್ಲ ಮತ್ತೆ ಆಗ್ತಿರೋದು?
ಹಾ
ನೋಡ್ರಿ ಅದು ಆ ಕಣ ಶಿವಪುರ ಕಣ ಆದ್ಮೇಲೆ ನೆಕ್ಸ್ಟ್ ಈ ಕಣಕ್ ಹಾಕಿದ್ದಾರೆ ಈ ಮರಿನ. ಆ ಹೋದ್ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಈ- ಈ ಮರಿದು ವಿಡಿಯೋ ಮಾಡಿ ಹಾಕಿದೀವಿ. ಇವತ್ತು ದಾವಣಗೆರೆ ಕಣಕ್ ಬಂದೈತೆ ಈ ಮರಿ. ಸಿ ಎಲ್ ಕೆ ಸಿಂಹ ಅಂತ ಈ ಮರಿ ಹೆಸರು. ಎಷ್ಟು ಎಂಟಲ್ಲ ಅಣ್ಣ ಇದು?
ಹಾ ಎಂಟು
ಎಂಟಲ್ಲಿ ಎಷ್ಟು ಕಣ ಆಯ್ತು ಅಣ್ಣ ಇದು?
ಅಣ್ಣ. ಒಂದು ಫೋರ್ತ್ ಒಂದು ಥರ್ಡ್ ಆಗೈತೆ ಅಣ್ಣ.
ಒಂದು ಫೋರ್ತ್ ಒಂದ್ ಥರ್ಡ್. ಇಲ್ಲೊಂದ್ ಮರಿ ಐತ್ ನೋಡ್ರಿ, ಇಲ್ಲಿ ಕೇಳೋಣ. ಆರಾಮಾಗಿ ಮಲಗಿದೆ ಮರಿ. ಅಣ್ಣ ಈ ಮರಿ ಹೆಸರು ಏನಣ್ಣ?
ಅಣ್ಣ ಇದ್ರ ಹೆಸರು Sharif group Sharif group group brothers Kariya ಅಂತ.
ಶರೀಫ್ ಗ್ರೂಪ್ ಬ್ರದರ್ಸ್ ಕರಿಯ.
ಕರಿಯ.
ಯಾವ್ರಿಂದ ಅಣ್ಣ ಮರಿ ಇದು?
ಅಣ್ಣ ಇದು ಕೂಡ್ಲಿಗೆ ಸರಿ.
ಕೂಡ್ಲಿಗಿದು. ಎಷ್ಟು ಆರಲ್ಲ?
ಅಣ್ಣ ಎಂಟಲ್ಲ ಅಣ್ಣ.
ಎಂಟಲ್ಲ. ಎಂಟಲ್ಲಿ ಕಣ ಐತಣ್ಣ ಇದು?
ಅಣ್ಣ ಎಂಟಲ್ಲಿ ಎಲ್ಲ ಹಾಕಿಲ್ಲ ಅಣ್ಣ. ಒಂದ್ ಮೂರ್ ಕಣ ಹಾಕಿದ್ವಿ, ಒಂದ್ ಮಾತ್ರ ಸೆಮಿ ಫೈನಲ್ ಕಟ್ಟಾಗೈತೆ.
ಹಾ, ಎಷ್ಟು ಮರಿಗೆ ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತಾ ಏನ್ ಎಂಟಲ್ಲಿ ತಾಮನಿದ್ದಣ್ಣ ನೀನು? ನಾಲ್ಕಲ್ಲಲ್ಲಿ ನಾಲ್ಕಲ್ಲಲ್ಲಿ ಕಣ ಆಗೈತಾ?
ನಾಲ್ಕಲ್ಲಿ ಕಣ ಇದೆ.
ಎಷ್ಟು ಕಣ ಆಯ್ತಣ್ಣ ಇದು?
ನಾಲ್ಕಲ್ಲಾಗ ಎರಡು ಕಣ ಆಗಿದೆ.
ಎರಡು ಕಣ. ಅಣ್ಣ ನೀವು ಎಷ್ಟು ಅಮೌಂಟ್ ಕೊಟ್ಟು ತಾಂಬಂದ್ರಿ ಅಣ್ಣ ಇದನ್ನ?
ಅಣ್ಣ ಇದನ್ನ ಅವಾಗ್ಲೇ ನಾವು ಎಪ್ಪತ್ತು ಸಾವಿರ ಕೊಟ್ಟಿದ್ವಿ.
ಎಪ್ಪತ್ತು ಸಾವಿರ. ನೋಡ್ರಿ ಇಲ್ಲೊಂದ್ ಮರಿ ಐತೆ ಅಣ್ಣ. ಈ ಮರಿ ಹೆಸರು ಏನಣ್ಣ?
ಗೋನೂರು ಐಸ್ ಬಿಡ್ಗಿಟ್ಟ.
ಗೋಣೂರ್ ಐಸ್ಪೀಡ್ ಗಿಡ್ಡ. ಯಾವ್ರಿಂದ ಅಣ್ಣ ಮರಿ ಇದು?
ಗೋನೂರ್ದು.
ಗೋಣೂರಿಂದೆಯಾ? ಎಷ್ಟಲ್ಲ ಅಣ್ಣ ಇದು?
ಆರಲ್.
ಆರಲ್ಲ.
ಹ್ಮ್
ಆರಲ್ಲಿ ಕಣ ಆಗೈತೆ ಅಣ್ಣ ಈ ಮರಿ ಇದು?
ಆರಲ್ ಆಗಿಲ್ಲ ಇನ್ನ, ನಾಲ್ಕಲ್ ಕಣ ಆಗೈತೆ.
ನಾಲ್ಕಲ್ಲಾಗೆ. ನೀವು ಮರಿ ಕುರಿದನ ತಾಂಬಂದಿದ್ದೆ ಆರಲ್ಲ?
ಮರಿ ಕುರಿತ ಮರಿ ಮರಿ ಕುರಿತಾನೆ ಇದು.
ಮರಿ ಕುರಿ ತಾಂಬ ಅಂತ. ಎಷ್ಟು ಕಣ ಐತೆ ಅಣ್ಣ ಟೋಟಲ್ ಆಗಿದೆ?
ನಾಲ್ಕಲ್ಲ ಕಣ ಆಗಿರೋದು.
ನಾಲ್ಕಲ್ಲಾಗೆ ಕಣ ಆಗಿರೋದು. ನೋಡ್ರಿ ಮರಿ ಎಷ್ಟು ಎಷ್ಟು ಕಣ ಐತಿ ಇದು?
ಹಾ ಒಂದ್ ಕಣ ಆಗೈತೆ ನಾಲ್ಕಲ್ಲ.
ಒಂದ್ ಕಣ. ನಾಲ್ಕಲ್ಲಲ್ಲಿ ಒಂದು ಕಣ ಆಗೈತಂತೆ ಈ ಮರಿ. ಈಗ ಆರಲ್ಲಲ್ಲಿ ಇದೇ ಮೊದಲನೇ ಕಣನ?
ಹಾ ಮೊದ್ಲ ಕಣ ಇದೆ.
ಇದೇ ಮೊದಲನೇ ಕಣ ಅಂತೆ ಆರಲ್ಲಲ್ಲಿ. ಇವತ್ತು ದಾವಣಗೆರೆ ಬೈಕಿಂಗ್ ಕಣಕ್ ಬಂದೈತೆ ಈ ಮರಿ. ಅಣ್ಣ ಈ ಮರಿ ಹೆಸರೇನ?
ಅಣ್ಣ ನಲ್ಲೂರ್ಕ ರಾಜ ಅಂತ ಇದು.
ನಲ್ಲೂರ್ಕ ರಾಜ. ಯಾವೂರಿಂದ ಇದು? ನಲ್ಲೂರಿಂದ?
ನಲ್ಲೂರಿಂದ ಅಣ್ಣ. ನಲ್ಲೂರು ಚನ್ನಗಿರಿ ಹತ್ರ ನಲ್ಲೂರು.
ಚನ್ನಗಿರಿ ಹತ್ರ ನಲ್ಲೂರು. ಎಷ್ಟಲ್ಲ ಅಣ್ಣ ಇದು?
ಅಣ್ಣ ಆರಲ್.
ಆರಲ್ಲ. ಆರಲ್ಲಲ್ಲಿ ಕಣ ಆಗೈತೆ ಅಣ್ಣ ಇದು?
ಹ್ಞೂ ಅಣ್ಣ, ಒಂದ್ ತರ್ಡ್ ಆಗಿ ಒಂದ್ ಕಣದಾಗ ತರ್ಡ್ ಆಗಿತ್ತು.
ಒಂದ್ ಕಣದಲ್ಲಿ ತರಡ್ ಆಗೈತೆ. ಇದು ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತೆ ಆರಲ್ಲ ತಗೊಂಬಂದಿದ್ದು?
ಅಲ್ಲ ಅಣ್ಣ, ನಾವು ನಾಲ್ಕಲ್ಲ ತಗೊಂಬಂದಿದ್ವಿ.
ನಾಲ್ಕಲ್ಲ ತಗೊಂಬಂದಿದ್ದ ನೀವು. ಎಷ್ಟಕ್ಕೆ ತಗೊಂಬಂದ್ರ ಅಣ್ಣ?
ಅಣ್ಣ ಒಂದು ಇಪ್ಪತ್ತು ತಂದಿದ್ವಿ.
ಒಂದು ಇಪ್ಪತ್ತೈದು. ಯಾವೂರಿದ್ದ ಅಣ್ಣ ತಗೊಂಬಂದಿದ್ದು?
ಧಾರವಾಡದ ಅಣ್ಣ.
ಧಾರವಾಡ. ಧಾರವಾಡದ ಇವ್ರು ತಗೊಂಬಂದಿದ್ರಂತ ಒಂದು ಇಪ್ಪತ್ತಕ್ಕೆ. ಮರಿ ನೋಡ್ರಿ ಆರಲ್ಲಲ್ಲಿ ಅಣ್ಣ. ಆರಲ್ಲಲ್ಲಿ ಕಣ ಆಗಿಲ್ವಾ?
ಆರಲ್ಲೇ ಕಣ ಆಗಿರೋದಣ್ಣ. ಮೊನ್ನೆ ರೀಸೆಂಟ್ ಕಣ ಆಗಿತ್ತು, ಒಂದ್ ತಿಂಗಳ ಅಣ್ಣ.
ರೀಸೆಂಟ್ ಆಗಿ. ಯಾವ ಅಣ್ಣ?
ಇಟ್ಕೆ ಕಣ
ಇಟ್ಕೆ ಕಣ ಫಸ್ಟ್ ಆಗೈತೆ ಅಲ್ಲಿ.
ಸೆಕೆ ತರ್ಡ್ ಆಗಿತ್ತು ಅಣ್ಣ.
ಥರ್ಡ್.
ಇಟಗಿ ಕಣದಲ್ಲಿ ಈ ಮರಿ ತರಡಾಗೈತಂತೆ ಆರಲ್ಲಲ್ಲಿ. ಅಣ್ಣ ಟೋಟಲ್ ಆಗಿ ಎಷ್ಟು ಕಣ ಆಗೈತಿ ಇದು?
ಹಾ, ಟೋಟಲ್ ಅವ್ರ ಹತ್ರ ಇದ್ದಾಗ ಒಂದ್ ಹದ್ನಾಲ್ಕು ಏನೋ ಕಣ ಆಗಿತ್ತೆ, ನಮ್ಮ ಹತ್ರ ಬಂದು ಒಂದ್ ಕಣ ಆಗೈತೆ.
ಹ್ಮ್ ಅವ್ರ ಹತ್ರ ಇದ್ದಾಗ್ಲೇ ಹದ್ನಾಲ್ಕು ಕಣ ಆಗಿತ್ತಂತೆ ಈ ಮರಿ. ಇವರು ಅಣ್ಣರು ಒಂದ್ ಲಕ್ಷದ ಚಿಲ್ಲರೆ ಕೊಟ್ಟು ಈ ಮರಿ ತಗೊಂಬಂದಿರೋದು. ಇವತ್ತು ದಾವಣಗೆರೆ ಬೈಕಿಂಗ್ ಕಣಕ್ ಬಂದೈತೆ ಇವತ್ತು. ಇಲ್ಲೊಂದ್ ಮರಿ ಐತಿ ಅಣ್ಣ, ಈ ಮರಿ ಹೆಸರು ಏನಣ್ಣ?
ಅಣ್ಣ ನೀರ್ತಡಿ ರಾವಣ ಅಂತ.
ನೀರ್ ತಡಿ ರಾವಣ. ಇಷ್ಟಲ್ಲ ಅಣ್ಣ ಇದು?
ಅಣ್ಣ ಆರಲ್ಲ.
ಆರಲ್ಲ. ನೋಡ್ರಿ ಮರಿ ಹೆಸರು ನೀರ್ ತಡಿ ರಾವಣ ಅಂತೆ, ಆರಲ್ಲು. ಅಣ್ಣ ಆರಲ್ಲಲ್ಲಿ ಕಣ ಆಗೈತಾ ಇದು?
ಇಲ್ಲ ಅಣ್ಣ, ಇದೇ ಫಸ್ಟ್ನೇ ಕಣ.
ಇದೇ ಮೊದಲನೇ ಕಣ. ಆರಲ್ಲಲ್ಲಿ ತಗೊಂಬಂದಿದ್ದೆ ಏನ್ ಮರಿ ಕುರಿ ಇದ್ರೆ ನಿಮ್ಮ ಹತ್ರನೇ ಐತಣ್ಣ?
ಇಲ್ಲ ಅಣ್ಣ, ತಮ್ಮ ಅಂತ.
ತಗೊಂಬಂದ್ರದು ಆರಲ್ಲಲ್ಲಿ. ಎಷ್ಟಕ್ಕೆ ತಗೊಂಬಂದಿದ್ರಣ್ಣ?
ಇದು ಇದು ಅಣ್ಣ ಒಂದು ಇಪ್ಪತ್ತು ಐತಿ.
ಒಂದು ಇಪ್ಪತ್ತ. ಯಾವ್ರಿದಣ್ಣ ತಗೊಂಬಂದಿದ್ದು?
ಇದು ರಾಣೆಬೆನ್ನೂರ್ ಅಂಕ್ಸಾಪುರ ಕಡೆ.
ರಾಣೆಬೆನ್ನೂರ್ಕ ಹಂಸಾಪುರ.
ಅಂಕ್ಸಾಪುರ.
ಅಲ್ಲಿಂದ ತಗೊಂಬಂದ್ರಂತ ಒಂದು ಲಕ್ಷದ ಚಿಲ್ಲರೆ ಕೊಟ್ಟಿದ್ ಮರಿ. ಅಣ್ಣ ಅವ್ರ ಹತ್ರ ಕಣ ಆಗೈತಾ ಇದು?
ಅಣ್ಣ ಮರಿ ಕುರಿಗೆ ಒಂದು ಎಂಟನ್ ಆಗಿರಕು, ಎರಡಲ್ಲ ಒಂದು ಆರು ನಾಲ್ಕು ಆಗ್ಯಾವು, ನಾಲ್ಕಲಾಗ ಆಗಿಲ್ಲ ಅಣ್ಣ, ಆರಲ್ಲಾಗ ಈಗ ಫಸ್ಟ್ನೇ ಕಣ.
ಹ್ಮ್ ಯಾರಲ್ಲ ನೀವು ತಂದ್ ನೀವು ನೀವು ತಂದಿದ್ದ ಆರಲ್ಲಲ್ಲ, ಇವ್ರು ತಂದಿದ್ದ ಆರಲ್ಲಲ್ಲ ಅಂತ.
ಫಸ್ಟ್ನೇ ಹಾ ಹಾ ನಾವು ತಂದ್ವಿ.
ಇದು ಮೊದಲನೇ ಕಣ ದಾವಣಗೆರೆ ಕಣಕ್ ಬಂದೈತೆ ಈ ಮರಿ. ನೀರ್ ತಡಿ ರಾವಣ ಅಂತ ಈ ಮರಿ ಹೆಸರು. ಅಣ್ಣ ಈ ಮರಿ ಹೆಸರು ಏನಣ್ಣ?
District seventy.
District seventeen. ಅದೇ ಅದೇ ಹೆಸರು ಮೇಲೆ ನೀವು ಮಾಡ್ತಿರೋದು.
ಹ್ಞೂ ಅಣ್ಣ, ಅದೇ ದಾವಣಗೆರೆ.
ಯಾವ ಊರಿಂದ ಅಣ್ಣ ಮರಿ ಇದು? ದಾವಣಗೆರೆ. ಎಷ್ಟಲ್ಲ ಅಣ್ಣ ಇದು?
ಆರಲ್.
ಆರಲ್ಲು. ಆರಲ್ಲಲ್ಲಿ ಕಣ ಆಗೈತಣ್ಣ ಇದು ಮರಿ?
ಅರಲ್ಲಿ ಇವತ್ತ ನಾಲ್ಕಲ್ಲಾಗ ಎರಡಲ್ಲಾಗ ಆಗೈತೆ ಹೊಸಬ ಯಾರಲ್ಲಾಗ ಇನ್ನು.
ನೋಡ್ರಿ ಮರಿ ಆರಲ್ಲಲ್ಲಿ ಹೊಸಪಾಯಿ ಅಂತೆ. ಒಂದ್ ಒಂದೂವರೆ ಎರಡ್ ತಿಂಗಳೇನಾಗೈತೆ ಅಣ್ಣ ಇದು.
ಹಾ, ಎರಡು ತಿಂಗಳು.
ಅಲ್ಲಿಗೆ ಬಂದು ಆರಲ್ಲಿ ಬಂದು ಎರಡ್ ತಿಂಗಳಾಗೈತಂತೆ ಮರಿ. ಇದು ಮರಿ ಕುರಿದ್ದನ ನಿಮ್ಮ ಹತ್ರನೇ ಐತೆ ನೀವು ಆರಲ್ಲಲ್ಲಿ ತಗೊಂಬಂದಿದ್ದು?
ಇಲ್ಲ ಅಣ್ಣ, ನಾವು ಆರಲ್ಲ.
ಆರಲ್ಲಲ್ಲಿ ತಗೊಂಬಂದಿದ್ದು. ಅಣ್ಣ ಈ ಮರಿ ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಇದು ಫಸ್ಟ್ ಆ ಕಡೆ ಭಾಗದ ಮರಿ.
ಹಾ
ಅಲ್ಲಿ ಇದು ನಮ್ಮ ಹಳೆಯರ್ ತಗೊಂಬಂದಿದ್ರು. ನಮ್ಮ ಹಳೆಯ ತಗೊಂಬಂದು ಇಲ್ಲಿ ನಾಲ್ಕಲ್ಲಾಗೆ ಸೆಕೆಂಡ್ ಮಾಡಿ ಮತ್ತೆ ವಾಪಸ್ ಕೊಟ್ಟಿದ್ದ. ಟೋಟಲ್ ಆ ಕಡೆ ಅಂತೂ ಬಹಳ ಕಣ ಆಗೈತಿ ಇದು. ಎರಡು ಮರಿ ಕುರಿ ಎರಡಲ್ಲಾಗೆಲ್ಲ ನಾಲ್ಕಲ್ಲಾಗ ಆ ಕಡೆ ಹೋಗಿ ಮತ್ತೆ ಕಣ ಆಗಿ ಈಗ ಮತ್ ನಮ್ಮ ಹಳೆಯ ಜಾಸ್ತಿ ದುಡ್ಡು ಕೊಟ್ಟು ವಾಪಸ್ ತಗೊಂಬಂದ. ಈಗ ನಮ್ಮ ಹತ್ರನೇ ಐತಿ, ಈಗ ಒಂದ್ ತಿಂಗಳ ಆತ್ ಮರಿ.
ನೋಡ್ರಿ ಈ ಮರಿನ ಅವರು ಕೊಟ್ಟು ಅದ್ರ ಮೇಲೆ ಇರೋ ಪ್ರೀತಿಗೋಸ್ಕರ ಅದನ್ನ ಬಿಟ್ಟಿರಕ್ಕಾಗದೆ ಮತ್ತೆ ಅದೇ ಅಮೌಂಟ್ ಜಾಸ್ತಿ ಕೊಟ್ಟು ಅವ್ರು ಕೇಳಿದ್ಕಿಂತ ಕೊಟ್ಟಿರೋದ್ಕಿಂತ ಜಾಸ್ತಿ ಅಮೌಂಟ್ ಕೊಟ್ಟು ಈ ಮರಿನ ತಗೊಂಬಂದಿದಾರಂತೆ. ಇವತ್ತು ದಾವಣಗೆರೆ ಕಣಕ್ ಬಂದೈತೆ. ಇದು ಮೊದಲನೇ ಕಣ ಅಣ್ಣ ಇದು?
ಅಣ್ಣ, ಇದು ಆರಲ್ಲಾಗ ಮೊದಲನೇ ಕಣ ಐತಿ ನಮಗೆ.
ಹಾ ನೋಡ್ರಿ ಇದು ಆರಲ್ಲಲ್ಲಿ ಮೊದಲನೇ ಕಣ ಅಂತೆ. ಇವತ್ತು ದಾವಣಗೆರೆ ಬೈಕಿಂಗ್ ಕಣಕ್ ಬಂದೈತೆ. ಈ ಮರಿ. ಇಲ್ಲೊಂದ್ ಮರಿ ಐತೆ, ಮೊನ್ನೆ ಇದ್ರ ಬಗ್ಗೆ ಕಿರಾಣ. ಅಣ್ಣ ಎಷ್ಟಲ್ಲ ಅಣ್ಣ ಇದು?
ಆರಲ್ಲ.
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 ಆರಲ್ಲಿ ಬಂದ್ ಎಷ್ಟು ದಿನ ಆಯ್ತು ಅಣ್ಣ ಇದು?
ಅಣ್ಣ, ಆರಲ್ಲಿ ಬಂದು ಈಗ ಎರಡು ತಿಂಗಳಾಯ್ತು.
ಎರಡು ತಿಂಗಳು.
ಎರಡು ತಿಂಗಳಾಯ್ತು ಈಗ.
ಆರಲ್ಲಿ ಕಣ ಆಗೈತೆ ಅಣ್ಣ ಇದು?
ಇಲ್ಲ ಅಣ್ಣ, ಈಗ ಫಸ್ಟ್ ಆರಲ್ಲಿಗೆ ಫಸ್ಟ್ ಕಣ, ನಾಲ್ಕಲ್ಲಾಗ ನಾಲ್ಕು ಕಣ ಆಗೈತಿ ನಮ್ಮ ಹತ್ರ.
ಮರಿ ಹೆಸರೇನಣ್ಣ ಇದ್ರದ್ದು?
ಕೂಡ್ಲಿಗಿ ಅಣ್ಣ.
ಕೂಡ್ಲಿಗಿ ರಾಣ. ಈ ಕೂಡ್ಲಿಗಿದ್ದ ಬಂದಿದ್ರಿ ನೀವು?
ಕೂಡ್ಲಿಗಿ.
ನೋಡ್ರಿ ಮರಿ ಕೂಡ್ಲಿಗಿದ್ದ ಬಂದೈತಂತೆ, ಕೂಡ್ಲಿಗಿ ರಾಣ ಅಂತ ಈ ಮರಿ ಹೆಸರು. ಆರಲ್ಲಲ್ಲಿ ಎಷ್ಟು ಕಣ ಐತೆ?
ಇಲ್ಲ ಇಲ್ಲ, ಈಗ ಆರಲ್ಲಿ ಬಂದು ಎರಡು ತಿಂಗಳಾಯ್ತು, ಫಸ್ಟ್ ಕಣ ಇದು.
ಆರಲ್ಲಿ ಮೊದಲನೇ ಕಣ ಐತೆ. ನಾಲ್ಕಲ್ಲಲ್ಲಿ ಕಣ ಐತ?
ನಾಲ್ಕಲ್ಲ ನಾಲ್ಕು ಕಣ ಆಗಿದೆ.
ನಾಲ್ಕಲ್ಲಲ್ಲಿ ನಾಲ್ಕು ಕಣ ಆಗೈತಂತ ಈ ಮರಿ. ಕೂಡ್ಲಿಗಿದ್ದ ಹಾಕೊಂಡ್ ಬಂದಿದ್ರು ಅಣ್ಣರು.
ಟೋಟಲ್ ಆಗಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಇದು ಎರಡಲ್ಲಾಗ ಒಂಬತ್ತು ಕಣ ಆಯ್ತು ರಾಣೆಬೆನ್ನೂರ್ದು ಮರಿ ಎರಡಲ್ಲಾಗೆ.
ಹ್ಮ್
ನಾವು ತಗೊಂಡೋಗಿದ್ದು ನಾಲ್ಕಲ್ಲಿಗೆ ಹಲ್ಲಾಕಿ ತಗೊಂಡೋಗಿದ್ನ. ನಮ್ಮ ಹತ್ರ ಬಂದು ನಾಲ್ಕು ಕಣ ಆಗೈತೆ.
ನೀವು ಎಷ್ಟು ತಗೊಂಬಂದ್ರ ಅಣ್ಣ ಇದನ್ನ?
ನಾವಿದು ಎಪ್ಪತ್ತಕ್ಕೆ ತಗೊಂಡೋಗಿದ್ವಿ.
ಎಪ್ಪತ್ತು ಸಾವಿರಕ್ಕೆ. ಎಲ್ಲಿದ್ದಣ್ಣ ತಾನು?
ರಾಣೆಬೆನ್ನೂರು.
ರಾಣೆಬೆನ್ನೂರು. ರಾಣೆಬೆನ್ನೂರಿಂದ ತಗೊಂಡಿದ್ರ ಅಂತ ಅಣ್ಣವ್ರು ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಅಂತ ಈ ಮರಿ ತಗೊಂಡಾಗ ಅವ್ರು. ಅಣ್ಣ ಇದನ್ನ ಇವಾಗ ಯಾರು ದೊಡ್ಡ ರೇಟಿಗೆ ಕೇಳಿದಾರ?
ಈಗ ಒಂದು ಎಂಬತ್ತು ಕೊಟ್ಟು ಕೇಳೋಣ, ಕೊಟ್ಟಿಲ್ಲ ನಾಲ್ಕಲ್ಲಿಗೆ.
ಒಂದು ಎಂಬತ್ತು.
ಹ್ಮ್.
ಅಣ್ಣ ಈ ಮರಿ ಹೆಸ್ರೇನಣ್ಣ?
Sultan triple one D V G ಅಂತ ಅಣ್ಣ.
Triple one D
D V G Davanagere ಮರಿ ಇದು.
ಎಷ್ಟಲ್ಲ ಅಣ್ಣ? ಆರಲ್ಲ ಆರಲ್ಲಿ ಕಣ ಆಗೈತಾ ಇದು?
ಆರ್ ಎಲ್ ಮರಿ ಅಣ್ಣ. ಆರ್ ಎಲ್ ಆಗ ಸೆಕೆಂಡ್ ಎರಡನೇ ಕಣ ಅಣ್ಣ. ಫಸ್ಟ್ ಕಣ ಹಾಕಿದ್ವಿ, ಅಲ್ಲಿ ಐತಲ್ಲ ಒಳ್ಳೆ ಮರಿ, ಟಾಪ್ ಮರಿ ಮರಿ ಆಡೈತಿ.
ಮರಿ ನೋಡ್ರಿ, ಆರಲ್ಲಿ ಇದು ಎರಡನೇ ಕಣ ಅಂತ ಇದು. ಮೊದಲನೇ ಕಣ ಸ್ವಲ್ಪ ಒಳ್ಳೆ ಮರಿ ಮೇಲೆ ಆಡಿ ರೈಡ್ ಆಗಿರೋದಕ್ಕೆ ಈಗ ಎರಡನೇ ಕಣ ಕರ್ಕೊಂಡ್ ಬಂದಿದ್ದಾರೆ. ಅಣ್ಣ ಇದು ಆರಲ್ಲಿ ತಗೊಂಬಂದಿದ್ದ ಇದು ಮರಿ ಕುರಿದ?
ಇಲ್ಲ ಅಣ್ಣ, ತಗೊಂಡ್ ಬಂದಿರೋದು ಮರಿ ಕುಲ್ಲಿ ಆರ್ ಎಲ್ನಾಗ ತಗೊಂಡ್ ಬಂದಿರೋದು ಮರಿ ಇದು.
ಎಷ್ಟು ತಗೊಂಬಂದಿದ್ರ?
ಇದು ಎಪ್ಪತ್ತೈದು ಸಾವಿರ ತಗೊಂಡ್ ಬಂದಿದ್ದೀವಿ ಅಣ್ಣ ಮರಿ ನಾವು.
ಎಪ್ಪತ್ತೈದು ಸಾವಿರ. ಯಾವ ರೀತಿ ತಗೊಂಬಂದಿದ್ರ?
ಹಾ, ಇಲ್ಲ ದಾವಣಗೆರೆದಾಗ ಅಣ್ಣ.
ದಾವಣಗೆರೆ.
ಹಾ, ದಾವಣಗೆರೆ.
ನೋಡ್ರಿ ಮರಿ ಎಪ್ಪತ್ತೈದು ಸಾವಿರ ತಗೊಂಬಂದಿದ್ದಾರೆ ಅಣ್ಣವ್ರು. ಇವತ್ತು ದಾವಣಗೆರೆ ಕಣ ಕರ್ಕೊಂಡ್ ಬಂದಿದ್ದಾರೆ ಬೈಕಿಂಗ್ ಕಣಕ್ಕೆ. ಅಣ್ಣ ಒಳಗೆ ಆಡ್ಸಿದ್ರಾ?
ಹಾ, ಒಳಗೆ ಆಡ್ಸಿದ್ವಿ ಅಣ್ಣ.
ಫಸ್ಟ್ ಪಾಸ್ ಆಯ್ತಾ?
ಇಲ್ಲ ಇಲ್ಲ, ಇನ್ನೂ ಆಡ್ಸಿಲ್ಲ ಮರಿ.
ಇನ್ನು ಒಳಗೆ ಆಡ್ಸಿಲ್ಲ ಅಂತ ಈ ಮರಿ. ಹತ್ತು ರೋಡಿನ ನೋಡ್ರಿ ಇದು ಮರಿ ಇದು. ಅಣ್ಣ ಎಷ್ಟಲ್ಲ ಇದು?
ಅಣ್ಣ ಆರಲ್ಲ ಅಣ್ಣ.
ಆರಲ್ಲ ಅಣ್ಣ. ಆರಲ್ಲಿ ಕಣ ಆಗೈತೆ ಇದು?
ನಾಲ್ಕಲ್ದಾಗ ಮೊನ್ನೆ ನಾಲ್ಕಲ್ದಾಗ ಐತ್ಲ, ಬೆಂಗಳೂರಾಗ ಫಸ್ಟ್ ಆಗಿತ್ತಣ್ಣ ಅದು.
ಹಾ ಹಾ ಇದು
ದಾವಣಗೆರೆಯಿಂದ ಬೆಂಗಳೂರಿಗೆ ಫಸ್ಟ್ ಆಗಿತ್ತಣ್ಣ, ನೂರ ಐವತ್ತು ಕಿಲೋಮೀಟರ್ ಹೋಗಿ ಜರ್ನಿ ಮಾಡಿ.
ನೋಡ್ರಿ, ನಾಲ್ಕಲ್ಲಲ್ಲಿ ಬೆಂಗಳೂರಿಗೆ ಹೋಗಿ ಅಲ್ಲಿ ಫಸ್ಟ್ ಆಗಿತ್ತಂತ ಇದು. ಅಷ್ಟು ದೂರ ಜರ್ನಿ ಮಾಡಿ ಅಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಡ್ ಬಂದಿತ್ತಂತೆ ಮರಿ. ಅಣ್ಣ ಇದು ಮರಿ ಕುರಿ ತಾಮ ಇದ್ದ ಏನು ನಾಲ್ಕಲ್ಲಿ ತಗೊಂಬಂದಿದ್ದ?
ನಾಲ್ಕಲ್ದಾಗ ತಗೊಂಡ್ ಬಂದಿದ್ದಣ್ಣ.
ಎಷ್ಟಕ್ಕೆ ತಗೊಂಬಂದ್ರ ಅಣ್ಣ?
ನಾಲ್ಕಲ್ಲಿಗೆ ಅಲ್ಲಿ ಹಾಕಿದ್ದಣ್ಣ, ಮೂವತ್ತೈದು ಸಾವಿರ ರೂಪಾಯಿ ತಗೊಂಡ್ ಬಂದಿದ್ದಣ್ಣ ಕುರಿ ಅದು.
ಹ್ಮ್ ಹ್ಮ್ ಎಲ್ಲಿ ಯಾವ ಊರಿಂದ ಅಣ್ಣ ತಾಮ ಇದು?
ದಾವಣಗೆರೆ ಮರಿ ಅಣ್ಣ ಅದು, ನಮ್ ಫ್ರೆಂಡ್ ಕಡೆ ಇತ್ತಣ್ಣ ಅದು ಕುರಿ.
ದಾವಣಗೆರೆ ಮರಿ ಇದು. ನಾಲ್ಕ ಇದು ಆರಲ್ಲಲ್ಲಿ ಎರಡನೇ ಕಣನ?
ಆರಲ್ದಾಗ ಮೂರನೇ ಕಣ ಅಣ್ಣ, ಒಂದ್ ತರಡ್ ಆಗಿತ್ತೆ. ಆಮೇಲೆ ಎರಡ್ ಕಣ ನಾವೇ ತಕೊಂಡ್ ಬಂದಿವಿ ಅಣ್ಣ. ಫುಲ್ ರೈಡ್ ಆಗಿತ್ತು, ನೂರ ಐವತ್ತು ವರ್ಷ ಆಡಿತ್ತಣ್ಣ ಒಂದ್ ಕಣದಾಗ, ಶಿವಪುರದ ಕಣದಾಗ.
ಹ್ಮ್ ಹ್ಮ್ ನೋಡ್ರಿ ಮರಿ ಶಿವಪುರ ಕಣದಲ್ಲೇ ನೂರ ಐವತ್ತು.
ಫುಲ್ ಓವರ್ ಸ್ಪೀಡ್ ಅಣ್ಣ ಆಟ ಇರೋದು.
ಈ ಟೋಟಲ್ ಎಷ್ಟು ಕಣ ಆಗೈತಣ್ಣ ಇದು?
ಹಾ, ಟೋಟಲ್ ಎರಡ್ ಕಣ ಆಗಿತ್ತಣ್ಣ ನಮ್ ಕಡೆ ಬಂದು.
ಹ್ಮ್ ಹ್ಮ್
ಆಮೇಲೆ ಕಂಟಿನ್ಯೂ ಜೂಜ್, ಓಪನ್ ಚಾಲೆಂಜ್ ಜೂಜ್ ಎಲ್ಲ ಹೊಡೆದಿವಿ ಅಣ್ಣ ಇದಕ್ಕೆ.
ಹ್ಮ್
ಆರಲ್ದಾಗ ಓಪನ್ ಚಾಲೆಂಜ್ ಜೂಜ್ ಆಗಿತ್ತಣ್ಣ, ಅದನ್ನ ಹೊಡೆದಿವಿ ಅಣ್ಣ ಮೊನ್ನೆ ಮೂವತ್ ಸಾವಿರ ರೂಪಾಯಿ.
ಇದು ಜೂಜು ಹೊಡೆದಾರಂತೆ, ಮೂರ್ ಕಣ ಆಗೈತಂತಿದು. ಇವತ್ತು ದಾವಣಗೆರೆ ಕಣಕ್ ಬಂದೈತಿ ಇವತ್ತು ಬೈಕಿಂಗ್ ಕಣಕ್ ಆರಲ್ಲಲ್ಲಿ ಆಲ್ರೆಡಿ ನಡೀತೈತಿ. ಅಣ್ಣ ಒಳಗ್ ಆಡ್ಸಿದ್ರ?
ಇನ್ನೇ ಆರ್ ಸಲ ಹೆಸರು ಬರ್ಸ್ ಬಂದಿದ್ದಣ್ಣ, ತಗೊಂಡ್ ಹೋಗ್ಬೇಕಣ್ಣ.
ಇನ್ನು ಹೆಸರು ಬರ್ಸಿದ್ರಂತೆ, ಇನ್ನು ಆಡ್ಸಿ.
ಜನ ಎಲ್ಲ ಕೇಕೆ ಹೊಡೆಯೋದಣ್ಣ, ಸ್ಪೀಡ್ ಬರೋದ್ ನೋಡಿ.
ಹ್ಮ್ ಹ್ಮ್ ಈ ಮರಿ ಹೆಸರು ಸಿಂಗ್ರಳ್ಳಿ ನಿಟ್ವಳ್ಳಿ ದುರ್ಗಿ ಅಂತ ಈ ಮರಿ ಹೆಸರು. ಎಷ್ಟು ಅರಲ್ಲ ಅಣ್ಣ?
ಹಾ, ಆರಲ್ಲ.
ಆರಲ್ಲ ಅಂತ ಮರಿ. ಅಣ್ಣ ಆರಲ್ಲಲ್ಲಿ ಕಣ ಆಗೈತಾ ಇದು?
ಇಲ್ಲ ಅಣ್ಣ, ಏನೋ ಜಸ್ಟ್ ಇದೆ ಆರಲ್ಲಿ, ಇವಾಗ ಫಸ್ಟ್ ಇದೆ ಆರಲ್ಲಿ ಕಣ.
ಇದೇ ಮೊದಲನೇ ಕಣ ನೋಡ್ರಿ ಮರಿ, ಮೊದಲನೇ ಕಣ ಅಂತ ಆರಲ್. ಅಣ್ಣ ಇದು ಆರಲ್ಲಲ್ಲಿ ತಗೊಂಬಂದಿದ್ದೆ ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತಾ?
ಮರಿ ಕುರಿಯಿಂದ ನಮ್ಮ ಹತ್ರ ಇದೆ.
ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತೆ.
ಎರಡಲ್ಲಾಗ ಆಡ್ಸಿದ್ವಿ, ಎರಡಲ್ಲಾಗ ಆಡ್ಸಾಗ ಈಗ ನಾ ಆರಲ್ಗೆ ತೆಗ್ದಿರೋದು.
ಹ್ಮ್ ಎರಡಲ್ಲ ಅಣ್ಣ ಎರಡಲ್ಲಲ್ಲಿ ಕಣ ಆಗಿತ್ತಾ ಇದು?
ಇಲ್ಲ, ಒಂದ್ ನಾಲ್ಕ್ ನಾಲ್ಕು ರೌಂಡ್ ಆಡಿ ಹೊರ ಬಂದ್ವಿ.
ಅಣ್ಣ ಒಳಗ್ ಆಡ್ಸಿದ್ರ ಇದನ್ನ?
ಇನ್ನೂ ಇಲ್ಲ ಅಣ್ಣ, ಆಡ್ಸಿಲ್ಲ, ಆಡ್ಸ್ಬೇಕು.
ಇನ್ನು ಒಳಗ್ ಆಡ್ಸಿಲ್ಲ ಅಂತೆ, ಹೆಸರು ಬರ್ಸಿದ್ರಂತೆ, ಇನ್ನು ಒಳಗ್ ಆಡ್ಸಿಲ್ಲ ಅಂತೆ ಮರಿ. ಇವತ್ತು ದಾವಣಗೆರೆ ಕಣಕ್ ಬಂದೈತೆ. ಅಣ್ಣ, ಈ ಮರಿ ಹೆಸರು ಏನಣ್ಣ?
ಅಣ್ಣ
ಮರಿ ಹೆಸರು
ಅಣ್ಣ ಅಶ್ವತ್ಥಾಮ ಅಲ್ಲಿಯ ಸುಬ್ರಹ್ಮಣ್ಯ ಪೈಲ್ವಾನ್ ಅಂತ, ಹರಿಹರದ್ದು
ಅಶ್ವತ್ಥಾಮ ಅಲಿಯ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಪೈ ಅಂತ ನೋಡಿ.
ಸುಬ್ರಹ್ಮಣ್ಯ ಪೈ, ಹರಿಹರ.
ಹರಿಹರ ಹರಿಹರದ ಈ ಮರಿ, ಹರಿಹರದಂತೆ.
ಅಣ್ಣ
ಎಷ್ಟಲ್ಲ ಅಣ್ಣ ಇದು?
ಇದು ಆರಲ್ಲ ಅಣ್ಣ.
ಆರಲ್ಲು. ಆರಲ್ಲಿ ಕಣ ಆಗೈತಣ್ಣ ಇದು?
ಅಣ್ಣ ಇಲ್ಲ, ಇದು ಮಂಡ. ಯಾವ್ದ ಫಸ್ಟ್ ಆಗಿದ್ ಕುರಿನೇ ತಂಬರ್ರಿ, ಎಂಬತ್ತು ವರ್ಷ ಆಡ್ತೈತಿ.
ಹಾ ಹಾ
ಒಂದ್ ಮರಿ ಎರಡ್ ಮರಿ ಅಷ್ಟೇ ಆಡೋದು.
ಹಾ
ಬಹಳ ಚೆನ್ನಾಗ್ ಆಡ್ತೈತಿ, ಮಂಡಾಟ ಆಡ್ತೈತಿ. ಅದ ಹತ್ತು ಸತ ಅಲ್ಲ ಇಪ್ಪತ್ತು ಸತ ಬೀಳ್ಲಿ, ಹಂಗೆ ಎದ್ದೆದ್ದ ಆಡ ಆಡಕ್ ಬರ್ತೈತಿ.
ಹಾ
ಮತ್ತ ಅದೇ ಒಂದ್ ಕಾರಣಕ್ಕೆ ನಮ್ಮ ಮನೆಗೆ ಇಟ್ಕೊಂಡಿವಣ್ಣ. ಬಹಳ ದಿವಸದಿಂದ ನಮ್ಮ ಮನೆಗೆ ಯಾವ ಕುರಿ ಆಡಿದ್ದಿಲ್ಲ, ಇದೊಂದ್ ಆಡಿ ನಮ್ಮ ಮನೆಗೆ ಒಳ್ಳೆ ಹೆಸರು ಮಾಡಿತ್ತಣ್ಣ.
ನೋಡ್ರಿ ಅಣ್ಣರು ಮರಿ ತುಂಬಾ ಚೆನ್ನಾಗಿ ಆಡೋದಕ್ಕೋಸ್ಕರ ಅವ್ರಿಗೆ ಕಾಣ ಆಗ್ಲಿಲ್ಲದ್ರು ಬೇಡ, ಮರಿ ಚೆನ್ನಾಗ್ ಆಡುತ್ತೆ ಅಂದು ಅವ್ರ ಮನೆಯಲ್ಲಿ ಇವತ್ತಿಗೂ ಇಟ್ಕೊಂಡಿದಾರಂತೆ ಈ ಮರಿನ. ಅಣ್ಣ ಇದು ಆರಲ್ಲಲ್ಲಿ ತಗೊಂಬಂದಿದ್ದೆ ಮರಿ ಕುರಿತ ನಿಮ್ಮ ಹತ್ರನೇ ಐತಾ?
ಅಣ್ಣ ನಾಲ್ಕಲ್ಲು ಅಲ್ಲಿ ಒಂದ್ ಆರಲ್ಲಿ ಒಂದ್ ಅಲ್ಲಿ ಕೆಡವಿತ್ತು.
ಹಾ
ಅಲ್ಲಿಂದ ನಮ್ ದೋಸ್ತ ಬಂದ್ ಗದಗಿಂದ ಹಾಕಿದ್ದ. ಆ ಗದಗಿಗೆ ಹೋಗಿ ತಗೊಂಬಂದಿದ್ವಿ. ತಂದು ಇಪ್ಪತ್ ದಿವಸಕ್ಕೆ ಒಂದ್ ಕಣ ಹಾಕಿದ್ವಿ. ಒಂದು ಮೇ ಬಿ ಒಂದ್ ಹಲ್ ಕೆಡುವಂತ ಸ್ಟೇಜ್ ಕುರಿಗೆ ಒಂದ್ ಇಪ್ಪತ್ತು ಹೊಡ್ತ ಬಾರಿ ಚೆನ್ನಾಗ್ ಆಡಿತ್ತು.
ಹ್ಮ್
ಫಸ್ಟ್ ಟೈಮ್ ಕತ್ಲಲ್ಲಿ. ಸೆಕೆಂಡ್ ಟೈಮ್ ಅಲ್ಲಿ ಬೆಟ್ಟಿಂಗ್ ಆಡಿದ್ವಿ, ಅದ್ರಲ್ಲೂ ಒಂದ್ ಚೆನ್ನಾಗ್ ಆಡ್ತು. ಆಮೇಲೆ ಒಂದ್ ಕಣಕ್ ಹಾಕಿದಾಗ ಎರಡ್ ಮೂರ್ ರೌಂಡ್ ಚೆನ್ನಾಗ್ ಚೆನ್ನಾಗ್ ಆಡ್ತು. ಅದಾದ್ಮೇಲೆ ಇವತ್ತು ಇಲ್ಲಿ ತಂದಿವಣ, ನೋಡ್ಬೇಕು ಏನಾಗತ್ತಂತ.
ಎಷ್ಟಕ್ಕೆ ತಗೊಂಬಂದಿದ್ರಣ್ಣ ನೀವು?
ಅಣ್ಣ ಐವತ್ತೆಂಟು ಸಾವಿರ ತಗೊಂಡ್.
ಐವತ್ತೆಂಟು ಸಾವಿರ ನೋಡ್ರಿ ಮರಿ, ಐವತ್ತೆಂಟು ಸಾವಿರ ತಗೊಂಬಂದ್ರಂತ ಅಣ್ಣವ್ರು. ಮರಿ ನಮಗ್ ಕಾಣ ಆಗ್ಲಿಲ್ಲದ್ರು ಬೇಡ, ಮರಿ ತುಂಬಾ ಚೆನ್ನಾಗ್ ಆಡುತ್ತೆ ಅಂದು ಅವ್ರ ಮನೇಲಿ ಇವತ್ತಿಗೂ ಇಟ್ಕೊಂಡಿದಾರಂತ ಮರಿ. ನೋಡ್ರಿ ಮರಿ ಹೆಂಗೈತೆ, ಚೆನ್ನಾಗೈತೆ ಮರಿ. ಅಣ್ಣ ಈಗ ಒಳಗ್ ಆಡ್ಸ್ಕೊಂಬಂದ್ರ?
ಇಲ್ಲ ಅಣ್ಣ, ಈಗ ಆಡ್ಸ್ಬೇಕಣ್ಣ.
ಏನೂ ಇಲ್ಲ, ಏನೂ ಇಲ್ಲ ಅಂತೆ, ಒಳಗ ಆಡ್ಸಿಲ್ಲ ಅಂತ ಏನು. ಆಲ್ರೆಡಿ ಆರಲ್ ಸ್ಟಾರ್ಟ್ ಆಗಿದಾವೆ. ಅಣ್ಣ ಈ ಮರಿ ಹೆಸ್ರೇನ?
ಅಣ್ಣ ದುರ್ಗಾಂಬಿಕಾ ಪ್ರಸನ್ನ ಒಂಟಿ ಸಲಗ, ಛತ್ರಪತಿ ಜಾಕಿ ಒಂಟಿ ಸಲಗ ಅಂತ ಅಣ್ಣ, ದಾವಣಗೆರೆ ಇದು ಬರೀ.
ಎಷ್ಟು ಆರಲ್ಲ ಅಣ್ಣ?
ಹ್ಞೂ ಅಣ್ಣ, ಆರಲ್ಲ ಅಣ್ಣ.
ಅಣ್ಣ ಆರಲ್ಲಲ್ಲಿ ಕಣ ಆಗೈತೆ ಇದು?
ಅಣ್ಣ ಆರಲ್ಲಾಗ ಇದು ಹೊಸದಣ್ಣ, ನಾಲ್ಕಲ್ಲಾಗ ಒಂದ್ ಮೂರ್ ಕಣ ಆಗೈತಣ್ಣ. ನಾವೀಗ ಅದ್ರ ಬೈಕಿಂಗ್ ಕಣ ಆಗೈತಿ ಇದು ಒಂದೆರಡು. ಈಗ ನಮ್ದು ಇನ್ನೊಂದ್ ಐತಣ್ಣ ಕುರಿ, ಅದ್ರ ಸಾತಿಗೆ ಇನ್ನೊಂದ್ ತಂದವಣ ಈಗ.
ಹಾ, ಎರಡು ಬೈಕಿಂಗ್ ಕಣ ಆಗೈತೆ ಇದು ಆರಲ್ಲಲ್ಲಿ.
ಅಣ್ಣ ಇದು ಬೈಕಿಂಗ್ ನಾಲ್ಕಲ್ಲ ಬೈಕ್, ಒಂದ್ ಮೂರ್ ಬೈಕ್, ಮೂರ್ ಎರಡು ಬೈಕ್ ಇರುತ್ತಣ್ಣ ಇದು.
ನೋಡ್ರಿ ಮರಿ ನಾಲ್ಕಲ್ಲಲ್ಲಿ ಎರಡು ಬೈಕ್ ಹೊಡೆದೈತಂತೆ. ಆರಲ್ಲಲ್ಲಿ ಇದು ಮೊದಲನೇ ಕಣನ?
ಅಣ್ಣ ಮೊದಲನೇ ಕಣ ಅಣ್ಣ ಇದು.
ಇದು ಮೊದಲನೇ ಕಣ ಅಂತ ಇದೆ ಆರಲ್ಲಲ್ಲಿ. ಇವತ್ತು ದಾವಣಗೆರೆ ಬೈಕಿಂಗ್ ಕಣಕ್ ಬಂದೈತೆ. ಅಣ್ಣ ಟೋಟಲ್ ಆಗಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ ಮರಿ ಕುರಿಯಿಂದ ಹಿಡ್ದು ಒಂದ ಎಂಟಾಗ್ಯಾವಣ್ಣ.
ಮರಿ ಕುರಿದ್ದನು ಮರಿ ಕುರಿದ್ದನು ನಿಮ್ಮ ಹತ್ರನೇ ಐತಿ ಇದು?
ಮರಿ ಕುರಿಯಿಂದ ನಮ್ಮ ಹತ್ರಕ್ಕೆ, ನಮ್ಮ ಅಣ್ಣರ ಹತ್ರ ಐತಣ್ಣ ಊರಾಗ.
ಹ್ಮ್ ಹ್ಮ್ ಮರಿ ಕುರಿದ್ದ ನೋಡ್ರಿ ಎಂಟು ಕಣ ಆಗ್ಯಾವಂತೆ. ಅದರಲ್ಲಿ ಎರಡು ಬೈಕಿಂಗ್ ಕಣ ಹೊಡೆದೈತಿ ಇದು ನಾಲ್ಕಲ್ಲಲ್ಲಿ. ಇದು ಆರಲ್ಲಲ್ಲಿ ಮೊದಲನೇ ಕಣ, ಮೊದಲನೇ ಕಣ ಅಂತ.
ಹ್ಞೂ ಅಣ್ಣ, ಆರಲ್ಲ ಮೊದಲನೇ
ಮರಿ ಹೆಸರು ಏನಂದ್ರೆ ಅಣ್ಣ?
ಅಣ್ಣ. ದುರ್ಗಾಂಬಿಕಾ ಪ್ರಸನ್ನ ಛತ್ರಪತಿ ಜಾಕಿ ಒಂಟಿ ಸಲಗ.
ದುರ್ಗಾಂಬಿಕ ಪ್ರಸನ್ನ ಛತ್ರಪತಿ ಜಾಕಿ ಒಂಟಿ ಸಲಗ ಅಂತ ನೋಡ್ರಿ ಮರಿ. ಹಂಗೆ ಅದೇ ಗ್ರೂಪ್ ಇಂದು ಇನ್ನೊಂದ್ ಮರಿ ಬಂದೈತೆ ಅದ್ರ ಗ್ರೂಪ್ ಇಂದು. ಇದೆರಡು ಒಂದೇ ಗ್ರೂಪ್ ಅಂತೆ ಮರಿ. ಅಣ್ಣ ಈ ಮರಿ ಹೆಸರೇನು?
ಅಣ್ಣ ಇದು ಅಷ್ಟೇ ಅಣ್ಣ.
ಇದು ಅದೇ ಹೆಸರು
ಹ್ಞೂ ಅಣ್ಣ, ಛತ್ರಪತಿ ಜಾಕಿ ಒಂಟಿ ಸಲಗ ಅಣ್ಣ.
ನೋಡ್ರಿ, ಇದು ಅದೇ ಹೆಸರು ಮೇಲೆ ಆಡಿಸ್ತಾರಂತೆ. ಎರಡು ಒಂದೇ ಗ್ರೂಪಿನ ಮರಿಗಳು.
ಅಣ್ಣ ಇದು ಆರ್ಲಾಗಲ್ಲ ಏನಿಲ್ಲ ಅಂದ್ರೆ ಒಂದ ಈಗಿನ ಪ್ರೆಸೆಂಟ್ ದಾವಣಗೆರೆ ಸುತ್ತಮುತ್ತಲೇ ಒಂದ್ ನಾಲ್ಕು ಕಣ ಆಗೈತಣ್ಣ. ಫಸ್ಟ್ ಆಗೈತೆ ಎಲ್ಲಾ ಕಡೆ ಎಲ್ಲ.
ನೋಡ್ರಿ ಮರಿ ಈಗ ಆರಲ್ಲಲ್ಲೇ ಎಷ್ಟು ಕಣ ಆಗೈತಣ್ಣ ಇದು ಆರಲ್ಲಲ್ಲಿ
ಅಣ್ಣ ಆರಲ್ಲಾಗೆ ನಾಲ್ಕು ಕಣ ಆಗೈತಣ್ಣ ಈಗ ಪ್ರೆಸೆಂಟ್ ಸುತ್ತಮುತ್ತ.
ಮರಿ?
ಹೋದ್ ವಾರನ ಆಗೈತಿ, ಅಚ್ಚ ವಾರನ ಆಗೈತಿ.
ಈ ಮರಿ ಆರಲ್ಲಲ್ಲೇ ನಾಲ್ಕು ಕಣ ಆಗೈತಂತೆ ಈ ಮರಿ. ಅಣ್ಣ, ಇದು ಆರಲ್ಲಲ್ಲೇ ತಗೊಂಬಂದಿದ್ದೆ ಮರಿ ಕುರಿದ್ದು ನಿಮ್ಮ ಹತ್ರನೇ ಐತೆ?
ತಗೊಂಬಂದಿದ್ದಣ. ಆರಲ್ಲ ತಗೊಂಬ ಹೊಸದಾಗಿ ತಗೊಂಬಂದಿದ್ದೆ.
ಆರಲ್ಲ ತಗೊಂಬಂದಿದ್ದು. ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು?
ನಮ್ಮ ಬಳ್ಳಾರಿ ಗೊತ್ತು.
ನೋಡ್ರಿ, ಆರಲ್ಲಲ್ಲಿ ತಗೊಂಬಂದಿದ್ರಂತೆ ಅಣ್ಣರು. ಆರಲ್ಲೇ ತಗೊಂಬಂದು ನಾಲ್ಕು ಕಣ ಆಗೈತಂತೆ ಈ ಮರಿನೂ. ಇದ್ರ ಸಪೋರ್ಟ್ಗೆ ಈ ಮರಿನೂ ತಗೊಂಬಂದಿದ್ದಾರೆ. ಎರಡು ಅದೇ ಒಂದೇ ಗ್ರೂಪಿನ ಮರಿಗಳು ಅಂತೀವು. ಆಡ್ಸಿದ್ರ ಅಣ್ಣ?
ಅಣ್ಣ ಇಲ್ಲ ಅಣ್ಣ.
ಇಲ್ಲ ಅಣ್ಣ, ಆಡ್ಸಿಲ್ಲ, ಬರೋದಿಲ್ಲ. ಹೆಸರು ಬರ್ಸಿಲ್ಲ, ಈಗ ಬರ್ಸ್ತೀವಿ.
ಹೆಸರು ಬರ್ಸಿಲ್ಲ ಅಂತೆ. ಎಷ್ಟು ಆಡಿಸ್ತಾರೆ ಮರಿ. ಅಣ್ಣ, ಈ ಮರಿ ಹೆಸರೇನ?
ಎಸ್ ಎ ಕಲಾ ತುಫಾನ್.
ಎಸ್ ಎಸ್ ಎ ಕಾಲಾ ತುಫಾನ್. ಏ ದಾವಣಗೆರೆದ ಮರಿ ಇದು. ಎಷ್ಟಲ್ಲ ಅಣ್ಣ ಇದು?
ಆರಲ್ಲ.
ಆರಲ್ಲ. ಆರಲ್ಲಲ್ಲಿ ಕಣ ಆಗೈತಣ್ಣ ಇದು?
ಅಣ್ಣ, ಆರಲ್ಲಾಗ ನಾಲ್ಕಲ್ಲಾಗ ಮೂರು ಕಣ.
ಆರಲ್ಲಲ್ಲಿ ಇದು ಮೊದಲನೇ ಕಣ. ಆರಲ್ಲಲ್ಲಿ ಮೊದಲನೇ ಕಣ ಅಂತಂದ್ರೆ ನಾಲ್ಕಲ್ಲಲ್ಲಿ ಎಷ್ಟು ಕಣ ಆಯ್ತಣ್ಣ ಇದು? ಮೂರ್ ಕಣ. ಅಲ್ಲ,
ಸೆಕೆಂಡ್ ಎರಡು ಫಸ್ಟ್.
ಒಂದು ಸೆಕೆಂಡ್ ಎರಡು ಫಸ್ಟ್ ಅಂತ ಈ ಮರಿ. ಅಣ್ಣ, ಇದು ಆರಲ್ಲಲ್ಲಿ ತಗೊಂಬಂದಿದ್ದೆ ಮರಿ ಕುರಿದ ನಿಮ್ಮ ಹತ್ರ? ಮರಿ ಕುರಿದನು ಐತಿ. ಅಣ್ಣ, ಮರಿ ಕುರಿದ ಎಷ್ಟು ಕಣ ಆಗೈತಣ್ಣ ಇದು?
ಆರ್ಸಿಲ್ಲ, ನಾಲ್ಕಲ್ಲಾಗೆ ಹಾಕಿದೆ.
ನೋಡ್ರಿ, ಮರಿನ ಮರಿ ಕುರಿದ ಅಂತ ಅಣ್ಣರ ಹತ್ರ ಇರೋದು. ಈ ಮರಿ ಕುರಿಲಿ ಆಡ್ಸಿಲ್ಲ ಅಂತ ಇವರು, ನಾಲ್ಕಲ್ಲಲ್ಲೇ ಆಡ್ಸಿರೋದು. ನಾಲ್ಕಲ್ಲಲ್ಲೇ ಎಷ್ಟು ಕಣ? ಮೂರ್ ಕಣ ಆಗೈತಂತೆ ಈ ಮರಿ. ಇವಾಗ ಆರಲ್ಲಲ್ಲಿ ಬಂದೈತೆ ದಾವಣಗೆರೆ ಕಣಕ್ಕೆ. ಅಣ್ಣ, ಎಷ್ಟಲ್ಲ ಅಣ್ಣ ಇದು?
ಆರಲ್ಲ ಆರಲ್ಲ.
ಆರಲ್ಲು. ಮರಿ ಹೆಸರು ಏನಣ್ಣ?
ಮರಿ ಹೆಸರು ಶ್ರೀ ದುರ್ಗಾಂಬ ದೇವಿ ಒಂಟಿ ಸಲಗ ಕಿಂಗ್ ಕರೆ ಹೇಳಿ ಅಂತಾಳೆ.
ಹ್ಮ್ ಹ್ಮ್ ಎಡ್ಡಳ್ಳಿದ ಇದು ಮರಿ?
ಹಾಂ, ಇದೆ.
ಆರಲ್ಲಿ ಬಂದು ಎಷ್ಟು ದಿನ ಆಯ್ತಣ್ಣ ಇದು?
ಆರಲ್ಲಿ ಬಂದು ಎರಡು ತಿಂಗಳು ಆಯ್ತಣ್ಣ.
ಎರಡು ತಿಂಗಳು.
ರೀಸೆಂಟಾಗಿ ಒಂದು ಹದಿನೈದು ದಿವಸದಿಂದ ಇಲ್ಲಿ ಶಿವಪುರದಲ್ಲಿ ಹದಿನಾರು ಬಸಣ್ಣ ಅವ್ರ ಕಣ ಹಾಕಿದ್ರಣ್ಣ. ಆ ಕಣ ಹಾಕಿದ್ದು ಸೆಕೆಂಡ್ ಆಗೈತೆ ಅಲ್ಲಿ.
ಶಿವಪುರ ಕಣದಲ್ಲಿ ಸೆಕೆಂಡ್ ಆಗಿತ್ತು ನೋಡ್ರಿ. ಶಿವಪುರ ಕಣದಲ್ಲಿ ಸೆಕೆಂಡ್ ಆಗೈತಂತೆ ಈ ಮರಿ ಆರಲ್ಲು. ಅಣ್ಣ, ಟೋಟಲ್ ಎಷ್ಟು ಕಣ ಐತಿ ಆರಲ್ಲಲ್ಲಿ?
ಆರಲ್ಲಿ ಫಸ್ಟ್ ಕಣ ಐತೆ, ಒಂದೇ ಕಣ ಆಗಿರೋದು.
ಹ್ಮ್
ಎರಡಲ್ಲಾಗ ಎರಡು ಸೆಕೆಂಡ್ ಆಗೈತೆ. ಆಮೇಲೆ ನಾಲ್ಕಲ್ಲಾಗ ಎಲ್ಲಿ ಹಾಕಿಲ್ಲ ನಾವು.
ಟೋಟಲ್ ಆಗಿ ಎಷ್ಟ ಮರಿ ಕುರಿದ್ದನು?
ಒಟ್ಟು ನಾಲ್ಕು ಕಣ ಆಗೈತೆ. ಇದು ಐದನೇ ಕಣ.
ಇದು ಐದನೇ ಕಣ ಇದು. ಟೋಟಲ್ ನಾಲ್ಕು ಕಣ ಆಗಿದಾವೆ.
ಹಾಕಿರೋದು ಎಂಟು ಕಣದಾಗ ನಾಲ್ಕು ಕಣ ಆಗೈತೆ.
ಹ್ಮ್ ಹ್ಮ್ ಅಣ್ಣ, ನೀವು ಎಷ್ಟಕ್ಕೆ ತಗೊಂಬಂದ್ರಿ ಇದನ್ನ?
ನಾವು ಇದನ್ನ ಅರವತ್ತೈದು ಸಾವಿರ ಕಮ್ಮಿ ಇದು.
ಯಾವರಿಂದ ಅಣ್ಣ?
ಇದು ಇಲ್ಲೇ ನಮ್ಮ ಪಕ್ಕದ ಹಳ್ಳಿ, ಸಿರಿಸನಹಳ್ಳಿ.
ನೋಡ್ರಿ, ಅಣ್ಣರು ಅರವತ್ತೈದು ಸಾವಿರ ತಗೊಂಬಂದ್ರಂತೆ ಇದನ್ನ. ಟೋಟಲ್ ಸಾಲಿಡ್ ಅನ್ನು ಕಣ ಹಾಕೊಂತಾನೆ ಬಂದಿದೆ ಈ ಮರಿ.
ಹ್ಞೂ.
ಇವತ್ತು ದಾವಣಗೆರೆ ಕಣಕ್ ಬಂದೈತೆ, ಬೈಕಿಂಗ್ ಕಣಕ್ಕೆ.